ಹಾಯ್, ಹಲೋ, ನಮಸ್ಕಾರ. ಡಿ ಪಿ Mahithi Adda YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಟ್ಯಶಾಸ್ತ್ರದ ಉಗಮದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಮ್ಮೆ ಭರತ ಮಹಾಮುನಿಯು ಜಪತಪಾದಿಗಳ ನಂತರ ತನ್ನ ಮಕ್ಕಳೊಂದಿಗೆ ಇರುವಾಗ ಆತ್ರೇಯಾದಿ ಮುನಿಗಳು ಭರತನನ್ನು ಸಂದರ್ಶಿಸಿದರು. ಭಗವಾನ್, ತಮ್ಮ ವೇದ ಸಮಾನವಾದ ನಾಟ್ಯಶಾಸ್ತ್ರದ ಉತ್ಪತ್ತಿ ಹೇಗೆ ಆಯಿತು ಮತ್ತು ಯಾರಿಗೋಸ್ಕರ ಇದನ್ನು ರಚಿಸಿದಿರಿ, ವಿವರಗಳನ್ನು ಕೃಪೆ ಮಾಡಿ ತಿಳಿಸಿಕೊಡಿ ಎಂದು ಕೇಳಿಕೊಂಡರು. ಭರತ ಮುನಿಯು ಹೀಗೆ ಉತ್ತರಿಸಿದರು. ಮುನಿಗಳೇ, ಪೂರ್ವದಲ್ಲಿ ಕೃತಾಯುಗವು ಮುಗಿಯಿತು. ತ್ರೇತಾಯುಗ ಆರಂಭವಾದಾಗ ಕಾಲಮಹಿಮೆಯಿಂದ ಲೋಕವು ಕಾಮ, ಕ್ರೋಧ, ಲೋಭ, ಈರ್ಷ್ಯೆಗಳಿಂದ ತಾಂಡವವಾಡಲಾರಂಭಿಸಿತು. ಅಷ್ಟದಿಕ್ಪಾಲಕರ ರಕ್ಷಣೆಯಲ್ಲಿದ್ದ ಈ ದೇಶ ದೇವಮಾನವ, ಗಂಧರ್ವ, ಯಕ್ಷ, ರಾಕ್ಷಸ, ಮಹಾಸರ್ಪಗಳಿಂದ ತುಂಬಿ ತುಳುಕಿತು. ಅಧರ್ಮದ ಕೈ ಮೇಲಾಯಿತು. ಅಂತಹ ಸಂದರ್ಭದಲ್ಲಿ ಇಂದ್ರನ ನೇತೃತ್ವದಲ್ಲಿ ದೇವತೆಗಳು ಬ್ರಹ್ಮನನ್ನು ಕಂಡು ಮನೋರಂಜಕವೂ ವಿನೋದಕರವೂ ಆದ ವೇದವೊಂದನ್ನು ಸೃಷ್ಟಿಸಬೇಕು ಎಂದು ಕೇಳಿಕೊಂಡರು. ಅದಕ್ಕೆ ಬ್ರಹ್ಮನು ನಾಲ್ಕು ವೇದಗಳನ್ನು ಧ್ಯಾನಿಸಿ ಋಗ್ವೇದದಿಂದ ಪಾಠ್ಯವನ್ನು ಅಂದರೆ ಮಾತು, ಸಾಮವೇದದಿಂದ ಸಂಗೀತವನ್ನು, ಯಜುರ್ವೇದದಿಂದ ಅಭಿನಯವನ್ನು ಮತ್ತು ಅಥರ್ವಣ ವೇದದಿಂದ ರಸವನ್ನು ಆರಿಸಿ ಐದನೇ ನಾಟ್ಯವೇದವನ್ನು ರಚಿಸಿದರು. ಅನಂತರ ದೇವೇಂದ್ರನನ್ನು ಉದ್ದೇಶಿಸಿ ಬ್ರಹ್ಮ, ದೇವೇಂದ್ರ, ನಾಟ್ಯವೇದದ ರಚನೆ ಆಯಿತು. ಇದನ್ನು ಅರಿತು ಅಭಿನಯಿಸಿ ಮೆರೆಸುವಂತೆ ದೇವತೆಗಳಿಗೆ ವಹಿಸು. ದೇವತೆಗಳಲ್ಲಿ ಕುಶಲರು, ಅಂಜದಿರುವರು, ಕಷ್ಟ ಸಹಿಷ್ಣುಗಳು ಹಾಗೂ ಸಮುಚಿತ ದೇಹವುಳ್ಳವರಿಗೆ ಈ ಶಾಸ್ತ್ರದ ಸಂರಕ್ಷಣೆಯ ಕೆಲಸವನ್ನು ವಹಿಸು ಎಂದರು. ಇದಕ್ಕೆ ದೇವೇಂದ್ರನು, ಭಗವಾನ್, ಈ ವೇದವನ್ನು ತಿಳಿಯಲು, ಜ್ಞಾಪಕದಲ್ಲಿ ಉಳಿಸಿಕೊಳ್ಳಲು ಅಥವಾ ಪ್ರಯೋಗಿಸಲು ದೇವತೆಗಳು ಶಕ್ತರಲ್ಲ. ಇದಕ್ಕೆ ವ್ರತಗಳಲ್ಲಿ ಸಿದ್ಧಿ ಪಡೆದ ಋಷಿಗಳೇ ಪಾತ್ರರು ಎಂದರು. ಈ ಮಾತನ್ನು ಕೇಳಿದ ಬ್ರಹ್ಮನು ಭರತ ಮಹಾಮುನಿಗೆ, ನೀನು ನಿನ್ನ ನೂರು ಮಕ್ಕಳೊಂದಿಗೆ ಈ ಶಾಸ್ತ್ರದ ಪ್ರಯೋಗವನ್ನು ಕೈಗೊಳ್ಳಬಹುದು ಎಂದರು. ಈ ವೇದದ ಪ್ರಯೋಗವನ್ನು ಸಮರ್ಥರಾದ ತನ್ನ ಮಕ್ಕಳು ಅರಿತು ಕಲಿತು ಅಭ್ಯಾಸ ಮಾಡುವಂತೆ ಮಾಡಿದೆ ಎಂದು ಭರತ ಮನ ಮಹಾಮುನಿಯು ಆತ್ರೇಯಾದಿ ಮುನಿಗಳಿಗೆ ಉತ್ತರಿಸಿದರು. ಅದರಂತೆ ಭರತ ಮಹಾಮುನಿಯು ಭಾರತಿ, ಸಾತ್ವತಿ, ಆರ್ಭಟಿ ಎಂಬ ಮೂರು ವೃತ್ತಿಗಳಿಂದ ಕೂಡಿದ ಪ್ರದರ್ಶನವನ್ನು ಆರಂಭಿಸಿದರು. ಭಾರತಿ ಎಂದರೆ ವಾಚಿಕ, ಸಾತ್ವತಿ ಎಂದರೆ ಸತ್ವಯುತ, ಆರ್ಭಟಿ ಎಂದರೆ ಬಲವಾದುದು ಎಂದು ಅರ್ಥ. ಇವುಗಳ ಜೊತೆಗೆ ಕೈಶಾಖಿ ವೃತ್ತಿ ಸುಸಂಸ್ಕೃತವಾದುದನ್ನು ಸೇರಿಸಬೇಕು ಎಂದು ಬ್ರಹ್ಮನು ಹೇಳಿದಾಗ ಅದನ್ನು ಶಿವತಾಂಡವದಿಂದ ಭರತ ಮಹಾಮುನಿಗಳು ಅರಿತರು. ಮತ್ತು ಕೈಶಾಖಿ ವೃತ್ತಿ ಕೇವಲ ಪುರುಷರಿಂದ ಸಾಧ್ಯವಿಲ್ಲ ಎಂದು ಭರತ ಮಹಾಮುನಿಯು ಬ್ರಹ್ಮನಿಗೆ ತಿಳಿಸಿದಾಗ ಅವರು ಇಪ್ಪತ್ನಾಲ್ಕು ಅಪ್ಸರೆಯರನ್ನು ಪ್ರಾಯೋಗಿಕವಾಗಿ ಸೃಷ್ಟಿಸಿದರು.
ನಾಟ್ಯಶಾಸ್ತ್ರದ ನಾಟ್ಯೋತ್ಪತ್ತಿಯ ಕಥೆಯ ಪ್ರಕಾರ ಭರತನು ತನ್ನ ನೂರು ಮಕ್ಕಳು ಹಾಗೂ ಇಪ್ಪತ್ನಾಲ್ಕು ಅಪ್ಸರೆಯರಿಗೆ ನಾಟ್ಯಕಲೆಯನ್ನು ಕಲಿಸಿ ಪ್ರಚಾರಕ್ಕೆ ತಂದರು. ಹೀಗೆ ಪ್ರಚಾರಕ್ಕೆ ಬಂದ ಈ ನಾಟ್ಯಕಲೆ ಕ್ರಮೇಣ ಆಯಾ ಪ್ರಾಂತ್ಯದ ಛಾಪನ್ನು ಮೈಗೂಡಿಸಿಕೊಂಡು ವಿವಿಧ ನಾಟ್ಯ ಪ್ರಕಾರಗಳಾಗಿ ಮೂಡಿಬಂದಿದೆ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.